ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಮತ್ತೊಂದು ಸಾರಿ ನಿಮ್ಮನ್ನು ಭೇಟಿ ಮಾಡುವುದಕ್ಕೆ ದೇವರು ಕೊಟ್ಟ ಕೃಪೆ, ದೇವರು ಕೊಟ್ಟ ಬಲಕ್ಕಾಗಿ ದೇವರಿಗೆ ಸ್ತೋತ್ರ. ಇಂದು ಕೂಡ ದೇವರು ನಿಮ್ಮ ಸಂಗಡ ಮಾತನಾಡುವ ದೇವರಾಗಿರುತ್ತಾರೆ. ವಿಮೋಚನಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿನೈದನೇ ವಾಕ್ಯ, Exodus chapter fourteen verse fifteen. ಆಗ ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ನನಗೆ ಮೊರೆಯಿಡುವುದೇನು? ಮುಂದಕ್ಕೆ ಹೊರಡಬೇಕೆಂದು ಇಸ್ರಾಯೇಲ್ಯರಿಗೆ ಹೇಳು ಮತ್ತು ನೀನು ನಿನ್ನ ಕೋಲನ್ನು ಎತ್ತಿ ಸಮುದ್ರದ ಮೇಲೆ ಕೈಚಾಚಿ ಅದನ್ನು ವಿಭಾಗಿಸು. ಆಗ ಇಸ್ರಾಯೇಲ್ಯರು ಸಮುದ್ರದ ಮಧ್ಯದಲ್ಲಿ ಒಣಗಿದ ನೆಲ ನೆಲದ ಮೇಲೆ ನಡೆದು ಹೋಗುವರು. ಹಾಲೆಲೂಯ, ಹಾಲೆಲೂಯ. ದೇವರು ಹೇಳುವಂತಹ ಒಂದು ಕಟ್ಟಳೆ, ಒಂದು ಕಾರ್ಯ, ನಿನ್ನ ಕೈಯನ್ನ ನಿನ್ನ ನೀನು ನಿನ್ನ ಕೋಲನ್ನು ಎತ್ತಿ ಸಮುದ್ರದ ಮೇಲೆ ಕೈಚಾಚಿ ಅದನ್ನು ವಿಭಾಗಿಸು. ನಿನ್ನ ಕೋಲನ್ನು ಸಮುದ್ರದ ಮೇಲೆ ಚಾಚಿ ಅದನ್ನು ವಿಭಾಗಿಸು. Stretch your staff or rod towards the sea. ಆ ಒಂದು ಸಮುದ್ರದ ಮೇಲೆ ನಿನ್ನ ಕೈಯಲ್ಲಿರುವ ಕೋಲು, ನಿನ್ನ ಕೈಯಲ್ಲಿ ಏನು ಇದೆ, ದೇವರು ನಿನ್ನ ಕೈಯಲ್ಲಿ ಏನು ಇಟ್ಟಿದ್ದಾರೆ ಅದನ್ನೇ ನೀನು ಚಾಚು. ಹಾಲೆಲೂಯ. ನಿನ್ನ ಕೈಯಲ್ಲಿ ದೇವರು ನಂಬಿಕೆ ಕೊಟ್ಟಿದ್ದಾರಾ, ವಿಶ್ವಾಸ ಕೊಟ್ಟಿದ್ದಾರಾ, ಪ್ರಾರ್ಥನೆ ಎಂಬ ಒಂದು ಆಯುಧವನ್ನು ಕೊಟ್ಟಿದ್ದಾರಾ, ದೇವರ ವಾಕ್ಯ ಎಂಬ ಖಡ್ಗವನ್ನು ಕೊಟ್ಟಿದ್ದಾರಾ? ಹಾಲೆಲೂಯ. ಎಲ್ಲ ಅದನ್ನು ಇಟ್ಟುಕೊಂಡು ನೀನು ಅದನ್ನು ಚಾಚಬೇಕು. ಅದನ್ನು ಇಟ್ಟುಕೊಂಡ್ರೆ ಸಾಲದು. Holding that or having that is not enough, but you have to stretch. ಅದನ್ನು ಚಾಚು, ಚಾಚಿ ವಿಭಾಗಿಸು. ಸಿಚುವೇಶನ್, ನಿನ್ನ ಪರಿಸ್ಥಿತಿಯಲ್ಲಿ ನಿನ್ನ ನಂಬಿಕೆ, ನಿನ್ನ ಕೈಯಲ್ಲಿ ದೇವರು ಕೊಟ್ಟಿರುವಂತಹ ಆಯುಧವನ್ನು, ಅದು ಏನೇ ಇರಬಹುದು, ಸಾಧಾರಣವಾದ ಒಂದು ಸಣ್ಣ ಪ್ರಾರ್ಥನೆಯೋ ದೊಡ್ಡ ಒಂದು ನಂಬಿಕೆಯೋ ಇರಬಹುದು. ಸಾಸಿವೆ ಕಾಳಷ್ಟು ನಂಬಿಕೆ ನಿನಗಿರುವುದಾದರೆ ಈ ಬೆಟ್ಟವನ್ನು ನೋಡಿ ಮಾತನಾಡು, ಈ ಒಂದು ಮರವನ್ನು ಕಿತ್ತು ಹೋಗು ಎಂಬುದಾಗಿ ಅಪ್ಪಣೆ ಕೊಡು, ನೀನು ಹೇಳ್ದಂಗೆ ಅದು ಆಗುತ್ತದೆ. ನಿನ್ನ ಸುತ್ತಮುತ್ತಲನ ಕಾರ್ಯಗಳು ನಿನಗೆ ವಿಧೇಯ ಆಗುತ್ತದೆ. It will obey you. Hallelujah. ಅದು ನಿನ್ನ ಮಾತನ್ನು ಕೇಳುತ್ತದೆ. ಆದರೆ ನೀನು ಸ್ಟ್ರೆಚ್ ಮಾಡಬೇಕು. Stretch your prayer life. Hallelujah. Stretch your prayer life. ಅಯ್ಯೋ, ಒಂದು ಪ್ರಾರ್ಥನೆ, ಎರಡು ಪ್ರಾರ್ಥನೆ ನಂತರ, ಒಂದು ವಾರದ ಪ್ರಾರ್ಥನೆ ನಂತರ, ಒಂದು ತಿಂಗಳ ಪ್ರಾರ್ಥನೆ ನಂತರ ನನ್ನ ಪ್ರಾರ್ಥನೆಗೆ ಉತ್ತರ ಬರಲಿಲ್ಲ ಎಂಬುದಾಗಿ ನೀನು ಸ್ಟ್ರೆಚ್ ಮಾಡೋದನ್ನು ನಿಲ್ಲಿಸಬೇಡ, ಕಡಿಮೆ ಮಾಡಬೇಡ. ಹಾಲೆಲೂಯ. ನೀನು ಸ್ಟ್ರೆಚ್ ಮಾಡು. ನಿನ್ನ ಕೈಯಲ್ಲಿರುವ ಕೋಲನ್ನು ಮೋಶೆಗೆ ಅದೇ ಬಂತು, ಅವನು ಮಾಡಿದಾಗ ಅದ್ಭುತ ನಡೆಯಿತು. The impossible, the supernatural ಕಾರ್ಯ ನಡೆಯಿತು. ಸೊ ಇವತ್ತು ನಿಮಗೆ ಬರುವ ಆಲೋಚನೆ, ನಿನ್ನ ಪ್ರಾರ್ಥನೆಯನ್ನು ಸ್ಟ್ರೆಚ್ ಮಾಡು, ನಿನ್ನ ನಂಬಿಕೆಯನ್ನು ಉದ್ದ ಮಾಡು, ಅಗಲ ಮಾಡು, ನೀಳ ಮಾಡು. ಹಲ್ಲೆಲೂಯ.
ದೇವರು ವಿಭಾಗಿಸುತ್ತಾರೆ, ದೇವರು ಗಾಳಿಯನ್ನು ಕಳುಹಿಸುತ್ತಾರೆ, ದೇವರು ಅಪ್ಪಣೆ ಕೊಡುತ್ತಾರೆ, ದೇವರು ಮಹಿಮೆ ಹೊಂದುತ್ತಾರೆ. ನಿನ್ನ ಶತ್ರುಗಳ ಮುಂದೆ ದೇವರು ಔತಣವನ್ನು ಸಿದ್ಧ ಮಾಡುತ್ತಾರೆ. ಹಾಲೆಲೂಯ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಯಾವುದೇ ಇರಲಿ, ನಿನ್ನ ಕೈ ಚಾಚು ಮಗನೇ. ಓ stretch your rod. Hallelujah. ನಿನ್ನ ಪರಿಸ್ಥಿತಿಯಲ್ಲಿ ನೀನು ಏನು ಮಾಡಬೇಕೆಂಬುದಾಗಿ, ನಿನ್ನ ಗೊಂದಲ, ನಿನ್ನ ಟೆನ್ಷನಲ್ಲಿ ಏನು ಮಾಡಬೇಕಂತ ದೇವರು ಹೇಳಿಕೊಡ್ತಾ ಇದ್ದಾರೆ. ಹಾಲೆಲೂಯ. ಮೋಶೆ ನನಗೆ ಅಳಬೇಡ, ಮೊರೆ ಇಡಬೇಡ, ಕೂಗಬೇಡ, ಗಾಬರಿ ಆಗಬೇಡ, ಭಯಪಡಬೇಡ. ಹಲ್ಲೆಲೂಯ. ನಿನ್ನ ಕೈಯಲ್ಲಿರುವುದೇನು, ನಿನ್ನ ಕೈಯಲ್ಲಿರುವುದೇನು ಅದನ್ನೇ ಯೂಸ್ ಮಾಡು, ಅದನ್ನು ಯೂಸ್ ಮಾಡು, ಅದನ್ನು ಯೂಸ್ ಮಾಡು ಮಗನೇ, ಮಗಳೇ. ನಿನ್ನ ಕೈಯಲ್ಲಿ ಏನಿದೆ, ಏನು ಸಾಧ್ಯ? ಹಲ್ಲೆಲೂಯ. ನನಗೇನು ಇಲ್ಲವಾ? ಬಾಯನ್ನು ತೆರೆ, ಬಾಯನ್ನು ಅಗಲವಾಗಿ ತೆರೆ. ಹಲ್ಲೆಲೂಯ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಹಾಲೆಲೂಯ. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಕೊಟ್ಟಿರುವಂತಹ ಹೇಳಿಕೊಡುವಂಥ ಕಾರ್ಯ. ಮೋಶೆಗೆ ಹೇಳಿದ್ರು, ನಿನ್ನ ಕೈಯಲ್ಲಿರುವ ಕೋಲನ್ನು ಚಾಚು. ನಿಮಗೆ ಹೇಳ್ಬೋದು ಒಂದು ಕಾರ್ಯ, ನಿಮ್ಮ ಕೈಯಲ್ಲಿ ಆಗುವುದು ಕಾರ್ಯ, ಆಗದ ಕಾರ್ಯ ಏನೂ ಇಲ್ಲ. ದೇವರ ಕೈಯಲ್ಲಿ ಆಗದೇ ಇರುವ ಕಾರ್ಯ ಯಾವುದೂ ಇಲ್ಲ. ಸೊ ನಿಮ್ಮ ಕೈಯಲ್ಲಿ ಏನೋ ಒಂದು ಕೊಟ್ಟಿರ್ತಾರೆ, ಅದನ್ನು ಯೂಸ್ ಮಾಡು ಅಂತ ಹೇಳ್ತಾ ಇದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.